Hi friends, welcome to my YouTube channel. ಇವತ್ತಿನ ರೆಸಿಪಿ ನಾನು ಹೇಳ್ಕೊಡ್ತಾ ಇರೋದು ಉತ್ತರ ಕರ್ನಾಟಕದ ಮಾದಲಿ ರೆಸಿಪಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಕೊಡ್ತೀನಿ ನೋಡಿ. ಇವಾಗ ಆ ಹಿಟ್ಟನ್ನು ತಗೊಂಡು ಹಾಲಿನಲ್ಲಿ ನಾದಬೇಕು. ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಈ ಥರ ಹದವಾಗಿ ನಾದಬೇಕು ನೋಡಿ. ಈ ಥರ ನಾದಬೇಕು. ನಾದ್ಬಿಟ್ಟು ಒಂದು 5-10 ನಿಮಿಷ ರೆಸ್ಟ್ ಮಾಡಿಸ್ಬೇಕು ನೋಡಿ. ನಾನು ಅದರೊಳಗೆ ಹಾಕಲಿಕ್ಕೆ ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಮತ್ತು ಈ ಥರ ಸ್ವಲ್ಪ ಸ್ಮಾಲ್ ಸ್ಮಾಲ್ ಬಾಲ್ಸ್ ಮಾಡಿ ಅದನ್ನು ಚಪಾತಿ ಥರ ಲಟ್ಟಿಸ್ಬೇಕು. ಸ್ವಲ್ಪ ದಪ್ಪದಾಗಿರಬೇಕು, ತೆಳ್ಳಗಾಗಿ ಲಟ್ಟಿಸ್ಬೇಡಿ ಫ್ರೆಂಡ್ಸ್. ಸ್ವಲ್ಪ ದಪ್ಪದಾಗಿ ಈ ಥರ ತವೆ ಮೇಲೆ ಹಾಕಿ ಪೋರ್ಕು ಇಲ್ಲಾಂದರೆ ಸ್ಪೂನು ಇಲ್ಲಾಂದರೆ ಚಾಕು ಇದ್ದಿದ್ದರೆ ಸ್ವಲ್ಪ ಚುಚ್ಚಿ ಅದು ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ನೋಡಿ ಚೆನ್ನಾಗಿ ಬೇಯ್ತು. ಇವಾಗ ಈ ಥರ ಲಟ್ಟಣಿಗೆ ತೊಗೊಂಡು ಸ್ವಲ್ಪ ಈ ಥರ ಅರ್ಧ ಮುರಿಬೇಕು. ಅದನ್ನು ಮುರಿದ ಮೇಲೆ ಸ್ವಲ್ಪ ಕೈಯಿಂದ ಮುರಿದ ಮೇಲೆ ಈ ಥರ ಕೈಲೇನು ಸ್ವಲ್ಪ ಮುರಿಬೇಕು. ಆಮೇಲೆ ಮಿಕ್ಸಿಗೆ ಹಾಕಿ ಸಣ್ಣದಾಗಬೇಕು, ಅದು ದಪ್ಪಗಿರಬಾರ್ದು. ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು ಕನ್ಸಿಸ್ಟೆನ್ಸಿ, ಈ ಥರ ಸಣ್ಣದಾಗಬೇಕು. ಇದಾದಮೇಲೆ ನೋಡಿ ಬೆಲ್ಲ ಹಾಕಬೇಕು. ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪನೇ ನೀರು ಹಾಕಬೇಕು. ಒಂದು ಅರ್ಧ ಬೌಲ್ ನೀರು ಹಾಕಬೇಕಷ್ಟೇ. ಇದು ಸ್ವಲ್ಪ ಆನಾಗಿ ಬರಬೇಕು, ಗಟ್ಟಿ ಪಾಕ ಥರ ಆಗಬೇಕು. ಅದಕ್ಕೆ ಇವಾಗ ನಾವು ತುಪ್ಪ ಹಾಕ್ತಿದ್ದೀವಿ. ತುಪ್ಪನಲ್ಲಿ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಪಿಸ್ತಾ, ಡ್ರೈ ಗ್ರೇಪ್ಸು ಇದೆಲ್ಲ ಹಾಕಿ ಅದಕ್ಕೆ ಅದರೊಳಗೆ ಹಾಕ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್, ಈ ಥರ. ಆಮೇಲೆ ಏಲಕ್ಕಿನೂ ಹಾಕಬೇಕು, ಆಮೇಲೆ ಗಸಗಸೆನೂ ಹಾಕಬೇಕು ನೋಡಿ ಫ್ರೆಂಡ್ಸ್. ಇದು ಅಳತೆ ಯಾವ ಥರ ಬಂದಿದೆ ನೋಡಿ, ಇವಾಗ ಆಗಿದೆ. ಅದು ಸ್ವಲ್ಪ ಮೇಲ್ಮೇಲ್ಗೆ ಗಟ್ಟಿಯಾಗಿ ಬರಬೇಕದು ಆನು. ಅದಾದಮೇಲೆ ಸ್ಟೌನ್ ಆಫ್ ಮಾಡಿ ಈ ಥರ ತಿರುವಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದೆಲ್ಲ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಾಡಬೇಕು ನೋಡಿ. ಈ ಥರ ಸಣ್ಣದಾಗಿ ನಿಧಾನವಾಗಿ ಮಿಕ್ಸ್ ಮಾಡಬೇಕು ನೋಡಿ. ರೆಡಿ ಆಯ್ತು ನೋಡಿ. ಇವಾಗ ಸ್ವಲ್ಪ ಆರೋದಕ್ಕೆ ಬಿಡಬೇಕು, ಕೋಲ್ಡ್ ಆಗೋದಕ್ಕೆ. ನೋಡಿ ಸಖತ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೀವು ಈ ಥರ ಒಮ್ಮೆ ಮಾಡಿ ನೋಡಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.